ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. I P L two thousand twenty ಫೋರ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಮೇ ಹದಿನೆಂಟನೇ ದಿನಾಂಕದಂದು ಸಿ ಎಸ್ ಕೆ ವಿರುದ್ಧ ಗೆದ್ದು ಪ್ಲೇ ಆಫ್ಗೆ ಹೋಗೋದಕ್ಕೆ ರೆಡಿಯಾಗಿದೆ. ಅದೇ ದಿನದಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಬಿಗ್ ಶಾಕ್ ಕೂಡ ಕಾದಿದೆ ಅಂತಲೇ ಹೇಳ್ಬೋದು. ದಿನೇಶ್ ಕಾರ್ತಿಕ್ ಅವರು ಎಲ್ಲರಿಗೂ ಕೂಡ ಬಿಗ್ ಶಾಕ್ ನೀಡಲಿದ್ದಾರೆ. R C B versus Chennai Super Kings ಈ ಒಂದು ಪಂದ್ಯ ಮುಗಿದ ನಂತರ ದಿನೇಶ್ ಕಾರ್ತಿಕ್ ಅವರು I P ಎಲ್ಗೆ ಗುಡ್ ಬೈ ಹೇಳಲಿದ್ದಾರೆ, ತಮ್ಮ ನಿವೃತ್ತಿಯನ್ನು ಘೋಷಿಸಲಿದ್ದಾರೆ ಅಂತಲೇ ಹೇಳ್ಬೋದು. ಇದು ಆರ್ ಸಿ ಬಿ ತಂಡಕ್ಕೆ ಬಿಗ್ ಶಾಕ್. ಮುಂದಿನ ಸೀಸನ್ಗೆ ಆರ್ ಸಿ ಬಿ ತಂಡ ಮತ್ತೊಬ್ಬ ಬೆಸ್ಟ್ ಫಿನಿಷರನ್ನು ತಂಡಕ್ಕೆ ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಸದ್ಯ ಆರ್ ಸಿ ಬಿ ತಂಡಕ್ಕೆ ದಿನೇಶ್ ಕಾರ್ತಿಕ್ ಅವರು ಬೆಸ್ಟ್ ಫಿನಿಷರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೋಲುವಂಥ ಪಂದ್ಯಗಳನ್ನು ಲಾಸ್ಟ್ ಮೂಮೆಂಟಲ್ಲಿ ಬಂದು ಗೆಲ್ಲಿಸಿಕೊಟ್ಟಿದ್ದಾರೆ. ಇಂಥ ಒಬ್ಬ ಬೆಸ್ಟ್ ಫಿನಿಷರ್ನ ಆರ್ ಸಿ ಬಿ ತಂಡ ಮುಂದಿನ ಸೀಸನ್ಗೆ ಮಿಸ್ ಮಾಡಿಕೊಳ್ಳಬೇಕಾಗುತ್ತೆ. ಸದ್ಯ ದಿನೇಶ್ ಕಾರ್ತಿಕ್ ಅವರು ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಆಡಬೇಕು. ಈ ಒಂದು ಪಂದ್ಯವನ್ನು ಗೆದ್ದರೆ ನಮ್ಮ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡಲಿದೆ. ಪ್ಲೇ ಆಫ್ ಪಂದ್ಯಗಳನ್ನು ಗೆದ್ದರೆ ಈ ಬಾರಿ ಆರ್ ಸಿ ಬಿ ತಂಡ ಟ್ರೋಫಿ ಗೆಲ್ಲುವ ಅವಕಾಶ ಕೂಡ ಇದೆ. ಇದರಿಂದಾಗಿ ಈ ಬಾರಿ ದಿನೇಶ್ ಕಾರ್ತಿಕ್ ಅವರು ಆರ್ ಸಿ ಬಿ ತಂಡಕ್ಕೆ ಟ್ರೋಫಿಯನ್ನು ಗೆಲ್ಲಿಸಿಕೊಟ್ರೆ ತಮ್ಮ I P L ಜರ್ನಿಯನ್ನು ಹ್ಯಾಪಿಯಾಗಿ ಎಂಡ್ ಮಾಡಬಹುದು. ಹಾಗೆಯೇ ಎಂ ಎಸ್ ಧೋನಿ ಅವರು ಕೂಡ ಈ ಒಂದು ಪಂದ್ಯ ಮುಗಿದ ನಂತರ I P ಎಲ್ಗೆ ನಿವೃತ್ತಿಯನ್ನು ಘೋಷಿಸಲಿದ್ದಾರೆ ಅಂತ ಮಾಹಿತಿ ಇದೆ. ಈ ಇಬ್ಬರು ದಿಗ್ಗಜ ಆಟಗಾರರು R C B versus Chennai Super Kings ಈ ಒಂದು ಪಂದ್ಯ ಮುಗಿದ ನಂತರ I P ಎಲ್ಗೆ ಗುಡ್ ಬೈ ಹೇಳಲಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಒಂದು ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.